ಸ್ವಪ್ನ.
ಮಾವ, ಏನ್ ಬೇಕಾಗಿತ್ತೆ?
ಏನಿಲ್ವಾ, ನಿಮ್ಮತ್ತಿಲ್ಗಳ ಕಾಣವಳ್ಳಲ್ಲ?
ಅದ ಬಾಜು ಮನೆಗೆ ಅವ್ರ ಏನ ಅರ್ಶಿನ ಕುಂಕುಮಕ್ಕನ ಕರೆದಿದ್ರ, ಅದಕ್ಕೆ ಅಲ್ಲಿ ಹೋಗ್ಯಾಳ.
ಓ ಹೌದನಾ? ನಿನ್ ಗಂಡಿನ ಬಂದಿಲ್ಲ? ಟೈಮ್ ಇಷ್ಟೊತ್ತಾತಲ್ಲ, ಯಾಕೆ ಬಂದಿಲ್ಲ?
ಗೊತ್ತಿಲ್ಲ ಮಾವ, ನಂಗೇನು ಹೇಳೋಗಿಲ್ಲ ಅವ್ರು ತಡ ಆಕತಿ ಬಿಡ್ತತಿ ಅಂತ.
ಹೌದಾ? ಯಾಕೆ ಹಂಗಾರೆ ಇಷ್ಟೊತ್ತು ಮಾಡಿದವ? ಸರಿ, ಏನಾರ ಕೆಲಸ ಇದ್ದಾತನ ಬಿಡು ಹೋಲಿ. ಇದು ನಿಮ್ಮ ಅತ್ತಿನ ಒಂಚೂರು ಕರಿಬೇಕಿತ್ತವ. ಒಂದ್ ಸ್ವಲ್ಪ ರೊಕ್ಕ ಕೊಟ್ಟಿದ್ದೆ ಆಕಿ ಕೈಯಾಗ ತೆಗೆದಿಡಾಕ. ಆ ರೊಕ್ಕ ಈಗ ಬೇಕಾಗಿತ್ತು ನನಗ. ಒಂಚೂರು ನಿಮ್ಮ ಅತ್ತಿ ಕರಿತೇನ? ಅಲ್ಲಿ ಹಿತ್ತಲ ನಿಂತು ಒದರಿದ್ರೆ ಬರ್ತಾಳ ನೋಡು.
ಹ್ಞೂ, ಕರಿತೇನೆ.
ಆಮ್ಯಾಗ ಇನ್ನೊಂದು ವಿಚಾರವ, ನಿಮ್ಮವ್ವ ನಿಮ್ಮಪ್ಪ ಏನ ನೋಡಾಕ್ ಬರ್ತಾರಂತ. ಈಗ ಇದು ಆ ನಿಮ್ಮೂರಾಗ ಯಾರ ಅದಾರಲ್ಲ ಅವ್ರು, ಶಿವಾನಂದ ಅಣ್ಣಾರ್ ಮನಿ ಅಂತ ನೋಡು, ಅವ್ರ ಮನಿ ಅಂತ ಅದ ಲ್ಯಾಂಡ್ ಫೋನ್ ತಗೊಂಡ ಹಚ್ಚಿದ್ರು ನನ್ನ ಫೋನಿಗೆ. ಅದ ಅದ ಹಚ್ಚಿದ್ರು, ಬರಾತೇವ್ರಿ ಹಿಂಗ ಅಂತೇಳಿ, ಮನ್ಯಾಗ ಅದೀರ ಏನ್ ಎಲ್ಲಾರು ಹೋಗಿರಿ ಅಂತೇಳಿ. ಅದ ಬರಾತಾರಂತ ನೋಡು, ನಿನಗ ಸುದ್ದಿ ಮುಟ್ಸು ಅಂತಂದ್ರು. ಅಡ್ಗೆ ಅದು ಏನು ಮಾಡ್ಬಾರ್ದಂತ, ಎಲ್ಲ ನಿಮ್ಮ ಅವ್ವ ಮಾಡ್ಕೊಂಡ ಬರಾಕತ್ತಾಳಂತ ಪಾಪ. ಅದನ್ನ ಹೇಳಾಕ ಫೋನ್ ಹಚ್ಚಿದ್ರು ಅವ್ರು.
ಓ ಹೌದು ಮಾವ, ಅವು ಬರತ್ತಾಳನ? ಐ, ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ನಾನು ಅತ್ತಿ ಕೇಳ್ಬೇಕಂತ ಮಾಡಿದ್ದೆ, ಯಾಕ ನೆನಪಾಗತೈತಿ, ಅವನ್ ನೋಡ್ಕೊಂಬರೋನು ನೋಡ್ಕೊಂಬರೋನು ಅಂತ ಹೇಳ್ಬೇಕಂತ ಮಾಡಿದ್ದೆ. ಚಲೋ ಆತ, ಅವನ ಬರಾಕತ್ತಾಳ ಇಲ್ಲಿಗೆ.
ನಿಂಗ್ ನೆನಪಾಗೈತಲ್ಲ, ಅದಕ್ಕ ಆಕಿಗೂ ನಿಮ್ಮ ಅವ್ಗೂ ಪಾಪ ನೆನಪಾಗಿರ್ಬೇಕು. ಹಂಗ ತಾಯಿ ಮಕ್ಳು ಅಂತಂದ್ರು. ಏ ಆಯ್ತು, ಒಂಚೂರು ನಿಮ್ಮ ಅತ್ತಿ ಕರಿ, ಒಂಚೂರು ಕೆಲ್ಸ ಐತಿ.
ಹ್ಞೂ ಹ್ಞೂ ಹಾಂ. ಅತ್ತಿ, ಅತ್ತಿ. ಏನ್ವಾ ಅತ್ತಿ? ಮಾವ ಕರಿತಾ ಐತಿ, ಬರ್ಬೇಕಂತ. ಹಾಂ ಹಾಂ, ಬಂದೆ ಬಂದೆ. ಏನ್ರಿ ಕರೆದ್ರಿ?
ನಾನ್ ನಿನ್ ಕೈಯಾಗ 5,000 ರೂಪಾಯಿ ಕೊಟ್ಟಿದ್ನಲ್ಲ, ಎಲ್ಲಿಟ್ಟಿ ಅದನ್ನ ರೊಕ್ಕನ?
ಹಾಂ ಹಾಂ, ಐತಿ. ಎದಕ್ಕೆ ಬೇಕಾಗಿತ್ತ?
ಅದು ಒಬ್ರಿಗೆ ಕೊಡೋದೈತ್ ರೊಕ್ಕ. ಅದ್ರ ಸಂಬಂಧ ಬೇಕಾಗಿತ್ತು.
ಹೌದನ್ರಿ? ಅಲ್ಲ, ಬಡ್ಡಿ ಹೆಂಗೆ ಕೊಡಾತೀರ?
ಹ್ಞೂ ಮರೆಯ, ಬಡ್ಡಿ ಹಾಕಿ ಕೊಡ್ತಾನ. ಹಂಗ ಕೊಡ್ತೇನೆ ನಾನು.
ಬ್ಯಾಡ ಬಿಡ್ರಿ ಹೋಲ ತಗ, ಬಡ್ಡಿ ಹಂಗೆ ಎದಕ್ಕೆ ಬೇಕಾಗೈತ ತಗ. ಸುಮ್ಮನೆ ಇನ್ನೊಬ್ರದ್ದು ಪಾಪ ಹೊಟ್ಟೆ ಉರ್ಕೊಂಡು ಕೊಡ್ತಾವು, ಸುಮ್ಮನೆ ನಮ್ಮ ಮನೆಗೆ ಒಳ್ಳೇದಾಗಲ್ಲ ಅಂತ. ಆ ಬಡ್ಡಿ ಹಂಗೆ ರೊಕ್ಕ ಇಸ್ಕೊಳಕ್ ನನಗಂತೂ ಮನ್ಸು ಒಪ್ಪವಲ್ತಪ್ಪ.
ಅದ್ಯಾಕೆ ಮನ್ಸೊಪ್ಪಲ್ಲೇ? ಅದ್ಯಾಕೆ ಹೊಟ್ಟೆ ಉರ್ಕೊಂಡ್ ಕೊಡ್ತಾರ? ಆ ನಿಂಗೇನ್ ತೆಲಿ ಬರೋಬ್ಬರಿ ಐತೆ ಇಲ್ಲ? ಹೊಟ್ಟೆ ಉರ್ಕೊಂಡ್ ಕೊಡಾಕ ಏನೈತೆ ಅದ್ರಾಗ? ಅದ್ಯಾಕೆ ಬೈತಾರ್ಲೆ? ರೊಕ್ಕ ಕೊಟ್ಟಿರ್ತೇವೆ, ಅವ್ರ ಕಷ್ಟಕ್ಕೆ ನಾವ್ ಆಗಿರ್ತೇವೆ ಇಲ್ಲ? ಅದ್ಯಾಕೆ ರೊಕ್ಕ ಕೊಡೋದಿಲ್ಲ? ಹೊಟ್ಟೆ ಉರ್ಕೊಂಡ್ ಯಾಕೆ ಕೊಡ್ತಾರ? ಸುಮ್ನಿರ್ ನೀನ್, ಇಲ್ಲ ಬರ್ದು ಹೇಳ್ಬಿಡ. ಹೆಂಗ್ ಮಾಡಿದ್ರೆ ರೊಕ್ಕ ಮಾಡಕ್ಕಾಕತ್ತೇನ?
ನಿಮ್ದೊಂದು ಕತಿ ಆತಾಗ.
ಜೊತೆಗೆ ನೀನ್ ಹಳೆ ಫೋನ್ ಮಾಡಿದ್ದ ನೋಡು.
ಏನಂತ?
ಇನ್ನೇನಿರ್ತೈತ್ ರಾಡಿ, ಅದೇ ಮಗಳನ್ ಕಳಿಸ್ತಾನಂತ, ಒಟ್ ರೊಕ್ಕ ಕೊಡ್ಬೇಕಂತ. ಒಂದ್ ಬಾಳ ವಜ್ಜೆ ಐತಂತ ರೊಕ್ಕದ್ದು. ಅದಕ್ಕೆ ಒಂದ್ ಸ್ವಲ್ಪ ರೊಕ್ಕ ಬೇಕಾಗೈತಿ, ಮಾವ ಕೊಟ್ ಕಳಸ್ರಿ, ಈಕಿನ್ ಕಳಿಸ್ತೇನಿ, ಒಂಚೂರು ಬೇಕಾಗೈತಿ, ಅಗ್ದಿ ನಮ್ದು ಯಾವ್ದಾರ ರೊಕ್ಕ ಬರುದ್ ಬಂದಿಲ್ಲ, ಅದ್ರ ಸಂಬಂಧ ರೀ ಮಾವರ ಅಂತ ಹೇಳಾಕತ್ತಿದ್ದ. ನನಗರ ಬರ್ತಾರ ಸಿಟ್ಟಿಗೆ ಏನ್ ಮಾಡ್ಬೇಕು, ನಮ್ ಕರ್ಮ, ಮಗಳನ್ನೊಂದ್ ಕೊಟ್ಟು ಬಿಟ್ಟೇವಲ್ಲ, ಏನ್ ಅನ್ನಕ್ ಬಾರದು ಬಿಡಾಕ್ ಬಾರದು. ಆಯ್ತಾಯ್ತು, ನೀವು ಕಳಸ್ರಿ ನೋಡೋಣ ಅಂತ ಅಂದಾನಿ.
ಹೌದಾ? ಈ ಸಲ ಬರ್ಲಿ ತಡಿ, ನಾನು ಹೇಳಿ ಕಳಿಸ್ತೇನೆ. ಏನು 2 ತಿಂಗ್ಳಿಗೆ 3 ತಿಂಗ್ಳಿಗೆ ಇದು ಆಟ ಹಚ್ಚಾರನ್ನ ಕೇಳ್ತೇನೆ ಹಂಗಾರ.
ಬರೋಬ್ಬರಿ ಕೇಳ, ದುಡ್ಡು ದುಡ್ದು ಆ ನನ್ ಮಗ್ಗ ಕೊಡೋದಿತ್ತು. ಒಂದ್ಸಲ ರೊಕ್ಕ ಹೊಳ್ ಕೊಟ್ಟ ನಾನು ಕೇಳಿದ್ರೆ ನಿನ್ ಮಗಳಿಗೆ ಕೊಟ್ಟೇವಲ್ಲ ಅನ್ನೋ ಸಂಕಟಕ್ಕ ಬಾಯಿ ಮುಚ್ಕೊಂಡ್ ಸುಮ್ನಿರ ಬಾಳೆ ಆಗೈತಿ. ಇಲ್ ಮಾವ ಕೊಡ್ತೀನಿ, ಹಂಗ ಮಾವ ಹಿಂಗ್ ಮಾವ ಅಂತಾನ ನಾಟಕ ಮಾಡ್ಕೊಂತ ತಗ. ನಾ ಹೇಳ್ತೇನೆ ಕೇಳು, ಮೊದಲು ರೊಕ್ಕ ಈಗ ಈ ಸಲ ಬಂದ್ಲಂದ್ರ ಆ ಕೇಳ್ದಟ್ ಕೊಟ್ಟು ಗಿಟ್ ಕಳ್ಸಕ್ ಹೋದ್ಗಿದ್ದಿ. ಮತ್ತೆ ಹಿಂದಾಗಡೆ ನೀ ನಿನ್ ಮಗಳ ಜೋಡಿ ಮಾತಾಡುವತ್ನೆ ನಾನು ನೌಕರಿ ನಾ ಬರ್ತೇನಂತ ಮಾತಾಡ್ತೀನಿ. ಏನ ಬರೋಬ್ಬರಿ ಹೇಳ್ತೀನಿ. ಏನ್ ನಿನ್ ಗಂಡ ದುಡಿಯಾಕ ಹೋಕಾನೆ ದನಗಿನ ಕಾಯಕ್ ಹೋಕಾನ ಅಂತ ಕೇಳ್ತೇನೆ ನಾನು.
ಅಯ್ಯೋ ಸುಮ್ಮನಿರ್ರಿ, ಹಂಗೆ ಕೇಳಿದ್ರೆ ಆಕಿಗೆ ಬೇಜಾರಾಗಂಗಿಲ್ಲನ?
ಏ ಬೇಜಾರಾದ್ರ ಆಗ್ಲಿ, ಬೇಜಾರಾಗ್ಲಿ ಆಗ್ಲಿ ಅಂತೇಳಿ ನಾನೇ ಮಾತಾಡ್ತೇನೆ ಅಂದಿದ್ದು. ಮತ್ತಿನ್ನೇನ್ ಮಾಡ್ಬೇಕು? ಬೇಜಾರಾಗಿ ಮುದ್ದಾಮ ಗಂಡ್ಗೋಗಿ ಹೇಳಿ ಹಿಂಗಂದ್ರು ಅಂತ. ನಾವಾಗ ನೇರವಾಗಿ ಅನ್ನಕ್ಕಾಗಲ್ಲ, ಸುದ್ದಿರ ಮುಟ್ಲಿ ಕಿವಿಗೆ. ಏನ ಆಕೆ ನಂಗೆ ಹೋಗಿ ಹೇಳಲ್ಲ, ಆದ್ರೆ ಇನ್ನೊಮ್ಮೆ ಕೇಳಲ್ಲ ಬಂದು ಅದರ ಗೊತ್ತಾಕತ್ತ. ಏನ್ ನಾವು ಮದುವೆ ಆತು, ಮನಿಗೆ ನೀವು ಒಂಚೂರು ಆ ಹಿಂದ ಇದು ಏನದು ಮನ್ಯಾಗ ಒಂದ್ ಸ್ವಲ್ಪ ಸಾಮಾನ್ ಗಿಮಾನ್ ತರವ್ ಮಾಡವ್ ಅದಾವು. ಆಕಿಗ್ ಬೇಜಾರಾಕತ್ತೆ ಅಂತೇಳಿ ಪಾಪ ನನ್ ಮಗ ದುಡ್ಡು ದುಡ್ಡು ತಂದಿದ್ದೆಲ್ಲ ಅಕ್ಕಿ ಕೊಟ್ ಕಳ್ಸಕ್ಕಾಕತಿ ಅವ್ರ ಮನೆಗೆ. ಆಮ್ಯಾಗ ನಿಮ್ಮ ಅಣ್ಣ ಫೋನ್ ಮಾಡಿದ್ ನೋಡು, ಏನೋ ಊರಿಗೆ ಬರತ್ತಾರಂತ ಬೆಳಗ್ಗೆನ ಫೋನ್ ಮಾಡಿದ್ರು.
ಹೌದಾ? ಈಗ ಹೇಳ್ತಿರಲ್ರಿ, ಒಂಚೂರು ಏನಾರ ರುಚಿಯಾಗಿ ಅಡುಗೆ ಯಾರ ಮಾಡ್ತಿದ್ದೆಪ್ಪ.
ಅಯ್ಯ ನಿನ್ನ ಅಡ್ಗಿ ಪಡ್ಗಿ ಏನ್ ಬೇಡ ಅಂತ ಅಡ್ಗಿ ಮಾಡ್ಕೊಂಡ ಬರಾಕತ್ತೀನಿ, ಮತ್ತ ಅಡ್ಗಿ ಗಿಡ್ಗಿ ಮಾಡಾಕತ್ತಿತ್ತಾರು ಹೇಳ್ರಿ ಒಟ್ಟ ಅಂತೇಳಿ ಹಚ್ಚಿದ ಅವನೇ.
ಅಯ್ಯೋ ಪಾಪ, ಅದ್ನ್ಯಾಕ್ ಮಾಡ್ಕೊಂಬರಕ್ ಹೋದ್ರೆ ನಡೀತಿತ್ತಲ್ರಿ.
ಪಿ ಇದ ಬೇರೆ ಬೀಗ್ರಾದ್ರೆ ಹೇಳ್ತಿದ್ದೇನ ಈ ಮಾತು. ಸುಮ್ನಿರು ಮಾಡ್ಕೊಂಬರ್ಲಿ ಅಂದ್ ಅನ್ಕೊಳ್ಳೋದು ಅಟ್ರಾಗ ಐತಿ. ಒಂದಿಟ್ಟು ಅಡ್ಗೆ ಮಾಡ್ಕೊಂಬರಕ ಆಗಲ್ಲನ? ನನಗೂ ಮೂರೊತ್ತು ನಿನ್ ಕೈಯಿಂದ ತಿಂದು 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 ನಾಳೆ ಜಿಡ್ಗಟ್ಟು ಹೋಗೈತ, ಬ್ಯಾಸ್ರಾಗ ಹೋಗಿತ್ತ. ಚಲೋ ಆತ್ತಾಗ ತಗೊಂಬರ್ಲಿ, ಹೊಡ್ತುಂಬ ಊಟನಾರ ಮಾಡ್ತೀನಿ ಒಂದ್ ಎರಡು ಹೊತ್ತು ತಗ.
ಎಷ್ಟು ಮಾಡಾಕಿದ್ರು ಅಷ್ಟೇ ನಿಮಗೆ. ಬಂದೆ ಯಾಕ್ಲಾ ಇವತ್ತು ಭಾಳ ತಡ ಆತಲ್ಲ? ನಾನು ನಿನ್ನ ಕೇಳಬೇಕು ಅಂತ ಅನ್ಕೊಂಡೆ ನೋಡು, ಯಾಕಿನ ಬಂದಿಲ್ಲ ಅಂತ. ಅಷ್ಟ್ರಾಗ ನೀನ ಬಂದಿ. ಯಾಕೆ ಇವತ್ತು ಭಾಳ ತಡ ಆತಲ್ಲ? ದೌಡ್ ಬರ್ಬೇಕು ಬೇಡಪ್ಪ, ತೀರ ಇಷ್ಟತನ ಮಾಡೋದನ?
ಇಲ್ಲವ, ಅದೊಂದು ಸ್ವಲ್ಪ ಕೆಲ್ಸ ಇತ್ತು, ಹಾಗಾಗಿ ತಡ ಆತು. ಈಗ ಏನು ಬೇಕಾಯ್ತು ಹೇಳವ?
ಏನು ಬೇಕಾಗಿಲ್ಲಪ್ಪ, ನಾನು ತೊಗೊಂಡು ಏನು ಮಾಡಲಿ? ನಾ ಏನು ಹೇಳತ್ತಿದ್ದೆ ನೆನಪೇ ಹರಿಸ್ಬಿಟ್ಟಿನಿ ಆತಾಗ. ನಿಮ್ಮ ಅತ್ತಿ ಮಾವ ಬರ್ತಾರಂತೆ ಏನ, ಮತ್ತೆ ಆಕಿ ಅವ್ರಿದ್ರಿಗೆ ಮತ್ತೆ ನೀನು ಹೆಂಡ್ತಿಗೆ ಬಾಯ್ ಮಾಡೋದು, ಏನಾರ ಒಂದು ಅನ್ನೋದು, ಕೌಬ ಒದ್ರೋದು ಮಾಡಿಗಿಡಿ ಮತ್ತೆ ಬೇಜಾರು ಮಾಡ್ಕೊಂತಾರ. ಚಂದ ಪ್ರೀತಿಯಿಂದ ಒಂಚೂರು ನಕ್ಕೊಂತ ಖುಷಿಯಿಂದ ಇರ್ರಿ ಗಂಡ ಹೆಂಡ್ತಿ ಏನ.
ಹ್ಞೂ, ಆಯ್ತು ತಗೋ, ಮತ್ತೇನು.
ಅದೇನಲ್ಲ ಕೈಯೆಲ್ಲ ಒಂಥರ ಕುಂಕುಮ ಕುಂಕುಮ ಆಗೈತಿ, ಏನು ಗುಡಿಗೂ ಇದ್ದೇನ?
ಹಾಂ, ಗುಡಿಗೆ ಹೋಯ್ದೆ.
ಅಲ್ಲ ಮಗನೇ, ನಿನ್ನೆ ಏನೋ ಮಾತಾಡ್ಬೇಕು ಅಂತ ಅಂದಿ, ನಿಮ್ಮ ಅವ್ವನ್ ಗದ್ದಲಾಗ ಆಗ್ಲೇ ಇಲ್ಲ. ಪಾಪ ಅದೇನೋ ಹೇಳಾಕತ್ತಿದ್ದಿಲ್ಲಪ್ಪ.
ಇಲ್ಲಪ್ಪ, ಏನಿಲ್ಲ, ಅದು ಏನ ವಿಚಾರ ನಂಗೂ ನೆನಪಿಲ್ಲ.
ಸರಿ, ನೀನು ಹೇಳ್ಬೇಕಂದ ನಾವು ಕೇಳಲಿಲ್ಲ ಪಾಪ. ಈಗ ಅದು ಆಯ್ತು. ಸರಿ ಸರಿ ಹೋಗು. ಇದು ಕೈಕಲ್ ಮಾರಿ ಇದು ತಗೊಂಡೆ ಬೇರೆ ಯಾರು ಬೇಕು ಹೋಗು. ಸ್ವಪ್ನ, ನಿಮ್ಮ ಅವ್ವ ಅಪ್ಪ ಬರ್ತಾರ, ಇಲ್ಲೇ ವಸ್ತಿ ಉಳಿತಾರ ಏನ? ಅದು ಹಾಸಾಕ ಹೊಚ್ಕೊಳಕ ಅವು ಏನು ನ್ಯಾಗೊಂದಿ ಮ್ಯಾಗ ಇಟ್ಟೇನಲ್ಲ, ಬಾಯಿಲ್ಲ ಅವ್ನು ಇಳಿಸ್ಕೊಡ್ತೀನಿ, ಅವ್ನು ತೊಗೊಂಡು ಇಳಿಸ್ಕೊ ಬಾಯಿಲ್ಲ ಒಟ್ಟು ಮ್ಯಾಗ ಹತ್ತಿ ಕೊಡ್ತೀನಿ ನಾನೇ. ಯಾರ ಬಂದ್ರೆ ಅಷ್ಟು ಹೊರಗೆ ಕೊಡಾಕಂತ ಇಟ್ಟಿರ್ತೇನೆ ಅವನ್ನ. ಹಾಂ, ನಡ್ದಿಂದ ನಾವು ಹಾಸ್ಕೊಳಲ್ಲ ಅದನ್ನು, ಅದಕ್ಕೆ ಹಾಂ ಬಾ ಕೊಡ್ತೀನಿ ಬಾ.
5,000 ರೂಪಾಯಿ ಕೊಡ, 5,000 ರೂಪಾಯಿ. ಆಮೇಲೆ ಏನಾರ ಮಾಡ್ಕೊ ಎಷ್ಟೊತ್ತನಾರ.
ಅಕ್ಕ ಅಕ್ಕ ಎಲ್ಲೋದ್ಲಿಕ್ಕಿ ನಮ್ಮ ಅಕ್ಕ? ತಗೋ ಮಾವ, ಅಕ್ಕ.
ನಿಮ್ಮ ಅಕ್ಕನ ಅಕ್ಕಿ ಇವತ್ತು ಸೋಮವಾರ ಪೇಟೆ ಅಲ್ಲ, ಈಗ ಹೋದ್ಲು ಚೀಲ ತಗೊಂಡ ಸೋಮವಾರ ಪೇಟೆಗೆ. ಹಾ, ಈಗ ಬರಕ್ ಇನ್ನೂ ಒಂದ್ 2 ತಾಸು ಆಕತನ, ಮತ್ತೆಲ್ಲ ಸಂತಿ ಮಾಡ್ಕೊಂಡ್ ಬರ್ಬೇಕಲ್ಲ ಆಕಿ.
ಓ ಅಲ್ಲಿ ನಂಗೆ ಮೊದ್ಲ ಗೊತ್ತಿಲ್ಲ ನೋಡತ್ತಾಗ, ನಾನು ಹೋಗಿದ್ದೆ.
ದಾರಿ ಕಾದ್ಲ ನಿನ್ ಸಲಾಗೆ, ಯಾಕ ಇನ್ನ ಬರ್ಲೇ ಇಲ್ಲ ಬರ್ಲೇ ಇಲ್ಲ ಅನ್ಕೊಂತ ಇದು ಏನದು ಕಾದ್ ಕಾದ್ ಕಾದ ಹೋದ್ಲು. ಯಾಕೆ ನೀನ್ ಯಾಕೆ ಬರೋದ್ ತಡ ಮಾಡಿದಿ?
ಅದು ಅಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ ಮಾವ, ಬೇಸರದಂಗಾಗಿತ್ತಾ, ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದೆ. ಸೋಮವಾರ ಅಲ್ಲ ಇವತ್ತು.
ಹೌದಾ? ಹ್ಞೂ ಸರಿ. ಅಂದಂಗ ಮತ್ತೆ ಈ ಅಂಗಿ ಭಾಳ ಚಂದಾಗಿತ್ತು ನಿಂಗೆ, ಮಸ್ತ್ ಕಾಣತ್ತಿದ್ರಾಗ.
ಹಾಂ ಮಾವ, ನಾನು ಅಕ್ಕನಂತೇಳಿ ಹೋಗ್ತೇನೆ ಪ್ಯಾಟಿಗೆ, ಚೀಲ ಹೊತ್ಕೊಂಬರಕ್ಕೆ ತ್ರಾಸ ಆಕತಿ.
ಅಲ್ಲ ಆರಾಮಾಗಿರು, ಅಲ್ಲಿ ಪೇಟೆಗೆ ಎಲ್ಲಿ ಹುಡುಕ್ತಿ? ಆಕೆ ಅಷ್ಟು ಮಂದಿಯಾಗ ನಿಂಗೆ ಸಿಗ್ತಾಳನ? ನೀ ಮತ್ತೆ ಹೋಗತ್ಲೆ ಆಕೆ ಅತ್ತಾಗಿತ್ತಾಗ ಏನಾರು ತಗೊಳಕ್ ಹೋಗಿದ್ರೆ?
ಇರಲಿ ಮಾವ, ನಾನು ಹುಡುಕ್ತೀನಿ ತಗೋರಿ. ಹಾಂ, ನಾ ಹೊಕ್ಕೇನೆ ಸರಿ.
ಅಲ್ಲ, ನಾನು ನಿನ್ನಂತೇಳಿ ಮಾತಾಡ್ಬೇಕಂತ ಬಂದ್ರೆ ಆ ನಮ್ನಿ ಓಡ್ತೀಯಲ್ಲ.
ಮಾವ, ನಾನು ನೀವು ನನಗೆ ಹಿಂಗೆ ಸನೆಪ್ ಬಂದು ಎದಕ್ಕೆ ಮಾತಾಡತ್ತೀರಿ?
ಅಲ್ಲ, ನಾನು ಇಲ್ಲೇ ಇಟ್ಕೊಂಡು ಇಷ್ಟು ದಿನ ಆತ್ ನಿನ್ನ ಜೋಪಾನ ಮಾಡತ್ತಿ, ನನ್ನ ಜೊತೆ ಒಂಚೂರು ಫ್ರೀಯಾಗಿ ಆರಾಮಾಗಿರ್ಬಾರ್ದನ? ಹಾಂ, ಯಾಕೆ ನನ್ನ ನೋಡಿದ್ಲೆ ಹಂಗೆ ಹುಲಿ ನೋಡ್ದಂಗೆ ಓಡ್ತಿ? ಮಾತಾಡ್ಕೊಂತ ಕುಂದ್ರೋಟು.
ಇಲ್ಲ ಇಲ್ಲ ಮಾವ, ನಾನು ಅಕ್ಕನ ಕಡೆ ಹೋಗ್ತೀನಿ.
ಹ್ಞೂ ಅಂದಂಗೆ ಮತ್ತೆ ಏನಾರ ತಿನ್ನಕ್ ಬೇಕನ? ಏನಾರ ಕೊಡಿಸ್ಲೇನ? ಬಾ ಬೇಕಾರೆ ಹೋಗ್ಬರ್ನ, ಇಲ್ಲ ಏನಾರ ಬೇಕಾರೆ ಹೇಳ ತಂದು ಕೊಡ್ತೇನಂತ.
ಅಕ್ಕಗೆ ತಂದು ಕೊಡ್ರಿ ಮಾವ ಸಾಕು ನಂಗೆ. ಅದಕ್ಕೆ ಅಕ್ಕ 3 ದಿನದ ಮೇಲೆ ಆತ, ಅದು ಏನ ಟಿಕ್ಳಿನ ಏನ ಕೇಳ್ತಾ ಅದಾಳಲ್ಲ, ನೀವು ತಂದೆ ಕೊಡವಲ್ರಿ, ನಂಗೆ ಕೇಳಾಕತ್ತೀರಿ. ಅಕ್ಕಗೆ ತಂದು ಕೊಡ್ರಿ ಮೊದ್ಲು.
ಆಕಿಗೆ ಇರೋದೇ ಆಕಿಗೆ ತರಾನಂತ, ನಿಂಗೆ ಏನು ಬೇಕು ಹೇಳ ತರ್ತೇನೆ. ಹ್ಞೂ, ಯಾಕಂದ್ರೆ ನೀನು ಅಷ್ಟು ಚಂದ ನಿಮ್ಮ ಅಕ್ಕ ಕಾಣಂಗಿಲ್ಲ ಬಿಡ, ಏನು ಹಚ್ಕೊಂಡ್ರಿ ಅಂತ. ಸುಮ್ಮ ನೀನು ನನ್ನ ಮದುವೆ ಮಾಡ್ಕೊಂಬಿಡಲ್ಲ, ಆರಾಮಾಗಿರ್ಬೋದು, ನಿನ್ನ ರಾಣಿಗತೆ ನೋಡ್ಕೋತೀನಿ.
ಮಾವ ಏನೋ ತಮಾಷೆಗೆ ಅಂತೀರಿ ಅಂದ್ರೆ ಸೀರಿಯಸ್ ಆಗಿ ಅದಕ್ಕೆ ನಿಂತಿರಲ್ಲ ಮಾವ. ನೀವು ಹಿಂಗೆಲ್ಲ ಮಾಡಂಗಿಲ್ಲ ನೋಡ್ರಿ, ನೀವು ಹಿಂಗೆಲ್ಲ ಮಾಡಿದ್ರೆ ನನಗೆ ನಾನು ಅಕ್ಕನ ಮುಂದೆ ಹೇಳ್ತೇನೆ.
ಹೇಳು, ಮನ್ಯಾಗ ಇಟ್ಕೊಂಡಿದ್ದ ತಪ್ಪಗ ಪಾಪ ಅಕ್ಕಂದ ಜೀವನ ಹಾಳು ಮಾಡು.
ಮಾವ ಹಿಂಗೆಲ್ಲ ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ, ನನ್ನ ಜೊತೆ ಹಿಂಗೆ ನಡ್ಕೊಂಡ್ರೆ ನಂಗೆ ಬೇಜಾರಾಕೈತಿ.
ಅಲ್ಲ, ನಾ ಏನು ಮಾಡೀನಿ? ಸ್ವಲ್ಪ ಫ್ರೀಯಾಗಿ ಆರಾಮಾಗಿರು ಅಂತ. ನಿಂಗೇನು ಬೇರೆ ಮದುವೆ ಮಾಡಲ್ಲ ಅಂತೆ ನಾನು? ಮದ್ವಿನೂ ಮಾಡ್ಕೋ, ಯಾರು ಬೇಡ ಅಂತಾರ? ಯಾರಿಗೆ ಗೊತ್ತಾಗಲ್ಲ ತಗೋ.
ಮಾವ ನೀವು ಹಿಂಗಿರೋದ್ಕೆ ಈ ಮನೆ ಒಳಗೆ ಉಸುಲ್ ಗಡ್ದಂಗೆ ಆಗ್ತೈತೆ ನಂಗೆ ಇರಕ್ಕೆ.
ಅಲ್ಲ, ನಾನೇನು ಮಾಡಲಿ? ನಂಗೆ ಮಕ್ಕಳು ಮರಿಬೇಕು ಅಂತ ಐತೆಲ್ಲ, ಆಗ ನಿಮ್ಮ ಅಕ್ಕ ಏನು ಸುದ್ದಿನೇ ಕೊಡುವಳ್ಳು, ಮತ್ತು ಅದಕ್ಕೆ ನೀನು ಮದುವೆ ಮಾಡ್ಕೊಂಡ್ರ ಅಕ್ಕವನ ಅಂತ. ಈ ಬೇರೆ ಯಾವಕಿನಾರ ತಂದು ಮದುವೆ ಮಾಡ್ಕೊಂಡೆ ಅಂದ್ರೆ ಆಮೇಲೆ ಆಕಿಗೆ ಮಕ್ಕಳಾದ್ವು ಅಂತ ತಿಳ್ಕೊ, ನಿಮ್ಮ ಅಕ್ಕ ಆಕಿ ಜೊತೆಗೆ ಹೊಂದ್ಕೊಂಡಿರ್ತಾಳನ? ನೀನಾದ್ರೆ ನಿಮ್ಮ ಅಕ್ಕ ನೀನು ಒಬ್ರಿಗೊಬ್ರು ಹೊಂದ್ಕೊಂಡಿರ್ಬೋದಲ್ಲ ಪ್ರೀತಿಯಿಂದ. ಅದಕ್ಕೆ ಏನು ನೋಡು, ವಿಚಾರ ಮಾಡು. ನಿಮ್ಮ ಅಕ್ಕನ ಜೀವನನೂ ಚಲೋ ಇರ್ತೈತಿ, ನಿನ್ನ ಜೀವನನೂ ಚಲೋ ಇರ್ತೈತಿ. ನಿಮ್ಮ ಅಕ್ಕಗೂ ಪಾಪ ಇಷ್ಟು ವರ್ಷ ನೀನು ಜೋಪಾನ ಮಾಡಿದ್ದಕ್ಕೆ ನಿಮ್ಮ ಅಕ್ಕ ಕೆಟ್ಟದ್ದಾಗೋದನ್ನ ತಪ್ಪಿಸ್ದಂಗಕತ್ ನೀನು. ಮತ್ತು ಆಮೇಲೆ ಅಕಸ್ಮಾತ್ ನಾ ಬೇರೆ ಯಾರನ್ನಾರ ನೀನಿಲ್ಲ ಅಂದ್ರೂ ನಾ ಇನ್ನಬೇಕಿನಾದ್ರೂ ಮದುವೆ ಮಾಡ್ಕೋಬೇಕಾಕತ್ತನ ಇಲ್ಲ. ಯಾಕಂದ್ರೆ ಏನು ಮಾಡ್ಲಿ ಹೇಳು ನಾನು, ಮತ್ತೆ ನಿಂಗ ಇರೋಣ, ನಂಗೂ ಮಕ್ಕಳು ಮರಿ ಬೇಕಲ್ಲ. 8-10 ವರ್ಷ ಆಗಕ್ಕೆ ಬಂತು, ಇನ್ನ ಮಟ್ಟ ಸುದ್ದಿಲ್ಲ. ನಾನಾರ ಏನು ಮಾಡಲಿ, ಹಿಂಗೆ ಇರ್ಬೇಕಾ ಹೇಳಂಗಾರ ನೋಡುನ. ಅದಕ್ಕೆ ಈಗ ನಿಮ್ಮ ಅಕ್ಕಿಲ್ಲ ಅಂತ ನಿನ್ ಜೋಡಿ ಮಾತಾಡಕತ್ತೀನಿ. 8 ವರ್ಷ ಆಗಕ್ಕೆ ಬಂತು, 8 ವರ್ಷದ ಮೇಲೆ ಆತು.
ಇನ್ನಷ್ಟು ದಿನಕ್ಕೆ 10 ವರ್ಷನೂ ಆಕ್ಕತಿ, ಅಲ್ಲಿ ಮಟ್ಟ ನೋಡ್ತೇನೆ. ಆಮೇಲೂ ಆಗಲಿಲ್ಲ ಅಂದ್ರೆ ನಾ ಮಾತ್ರ ಇನ್ನೊಂದು ಮಾಡ್ಕೊಳ್ಳೋನೆ. ಏನು ಈ ಮಾತು ನೆನಪಿಟ್ಕೋ. ನಿಮ್ಮ ಅಕ್ಕನಿಗೋಸ್ಕರ ನೋಡು, ನನ್ನೇ ಮದುವೆ ಮಾಡ್ಕೋತೀಯ, ಏನು ಮಾಡ್ತೀಯ? ಹ್ಞೂ ಹ್ಞೂ
ಯಾಕೆ ಮಾವ ಇನ್ನೊಂದು ಯಾಕೆ ಮಾಡ್ಕೋತೀರಿ?
ಅಲ್ಲ, ಮತ್ತು ನಂಗೆ ಮಕ್ಳು ಬೇಕಲ್ವಾ? ಮಕ್ಳು ಬೇಕು, ಮಕ್ಳು ಅಕ್ಕವು ಬೇಕಂತ ಮಾಡ್ಕೋತೀನಿ. ಅಕ್ಕಿಗೆ ಅಕ್ಕವು ಆದ್ಮೇಲೆ ಎಲ್ಲಾರು ನಿಮ್ಮ ಅಕ್ಕ ನಂಗೆ ಏನಿರಲ್ಲ. ಅಕ್ಕಿ ಆಮೇಲೆ ಬ್ಯಾಡ್ರಿ ನಾವಿಬ್ಬರೇ ಬೇರೆ ಇರೋಣ ಅಂತಾಳ. ಈಗ ಎಷ್ಟೇ ಆದ್ರೂ ನನ್ನ ವಂಶಕ್ಕೆ ಒಂದು ಕೂಸು ಎತ್ಕೊಟ್ಟಿರ್ತಾಳ ಆಕಿ. ಮತ್ತೆ ನಾ ಕೇಳ್ದಂಗೆ ಇರಕಾಕತ್ತೇನ? ಆಕಿ ಮತ್ತೆ ನಾ ಕೇಳ್ಬೇಕಾಕತಿ. ಈಕಿನೊಂದು ಕಡೆ ಆಕಿನೊಂದು ಕಡೆ ಇರ್ಬೇಕಾಕತಿ. ಆಮೇಲೆ ಎರಡು ಮನೆಗೂ ಹೋಗೋದು ಬರೋದು ಮಾಡ್ತಿರ್ತೇನೆ ಅಂತ ಇಟ್ಕೋ. ಆಮೇಲೆ ಸ್ವಲ್ಪ ಸ್ವಲ್ಪ ದಿನ ಆಗತ್ಲೆ ಆಕಿ ಬೇಡ, ಅಲ್ಲೇ ಹೋಗಿರಿ, ಇಲ್ಲೇ ಇರ್ರಿ ಅಂತಾಳ. ಮತ್ತೆ ಆಕಿ ಮಾತು ನಾ ಕೇಳ್ಬೇಕಾಕತ್ತಲ್ಲ. ಹಂಗಾಗಿ ಮತ್ತೆ ಅಲ್ಲೇ ಉಳ್ಕೊಂಡ್ಬಿಡ್ತೀನಿ. ಆವಾಗ ನಿಮ್ಮ ಅಕ್ಕ ಅಬ್ಬೆ ಪರಿ ಅಕ್ಕಳ. ನೋಡು, ವಿಚಾರ ಮಾಡು.
ಅದಕ್ಕೆ ನಾ ಮಾಡ್ಕೋಬೇಕ ನಿಮ್ಮನ್ನ?
ಅದಕ್ಕೆ ಹೇಳಿದ್ದು, ನಿನಗೆ ಬಿಟ್ಟಿದ್ದು. ನಿಧಾನಾಗಿ ವಿಚಾರ ಮಾಡಿ ಯೋಚನೆ ಮಾಡಿ ತೀರ್ಮಾನ ತಗೋ. ಹೊಕ್ಕಿನ ಹೊರಗ. ಹ್ಞೂ.
ಪಾಪ ನಮ್ಮಕ್ಕ ಎಂತ ಅವನ ಕೈ ಹಿಡಿದು ಬಿಟ್ಲು ಅಲ್ಲ. ಈಗ ಏನು ಮಾಡೋದು ನಮ್ಮಕ್ಕ ಪಾಪ.
ನಿಮ್ಮವ್ವ ನಿನಗೆ ಸೈಕಲ್ ಕೊಡ್ಸು ಅಂತ ಹೇಳಾಕತ್ತಾಳ. ಏನಪ್ಪ, ಸೈಕಲ್ ಬೇಕನು? ಬ್ಯಾಡಪ್ಪ, ಸೈಕಲ್ ಕಲ್ ಏನು ಬ್ಯಾಡ ಬಿಡು, ರೊಕ್ಕ ಇಲ್ದೊತ್ನಾಗ ಎದಕ್ಕಪ್ಪ? ಹೆಂಗಿದ್ರು ಈಗ ಮುಂದಿನ ವಾರ ನಿಂದು ಹುಟ್ಟದಬ್ಬ ಐತಿ, ಕೊಡ್ಸೋಣ ಅಂತ ವಿಚಾರ ಮಾಡಿದ್ದೆ. ಬೇಕನ್ ಮತ್ತೆ? ಬೇಡಪ್ಪ ಬೇಡ, ಸುಳ್ಳ ಎದಕ್ಕೆ? ನಾ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತೀನಿ. ಅಲ್ಲ, ಬಸ್ಸಿಗೋ ಬಸ್ಸಿಗೆ ಬರ್ತಿ, ಮತ್ತೆ ಈಕೆ ಯಾಕ ಗಂಟ ಬಿದ್ದಿದ್ಲಲ್ಲ, ಅದ್ರ ಸಂಬಂಧ ಕೇಳಿದೆ. ಕಾಲೇಜಿಗೇನು ಒಯ್ಬೇಡ, ಆದ್ರೆ ಇಲ್ಲೇ ಹೊಡ್ಯಾಕ ಏನಾರ ಬೇಕಾ ಅಂತ. ಇಲ್ಲೇ ಎಲ್ಲ ಕೆಲಸ ಅವು ಇವು ಸಣ್ಣ ಪುಟ್ಟ ಇರ್ತಾವ ಮಾಡುವು, ಅದಕ್ಕೆ ಏನಾರ ಉಪಯೋಗ ಆಕತನ ಅಂತ. ಆಮೇಲೆ ನಿನಗೂ ಒಂದು ಸೈಕಲ್ ಆಸೆ ಇರ್ತೈತಲ್ಲ ಮತ್ತೆ ಹೊಡಿಬೇಕನ್ನೋದು. ಬೇಡ ಬೇಡಪ್ಪ, ಏನು ಬೇಡ. ಆಸೆ ಇರ್ತದ ಕರೆ, ಆದ್ರಪ್ಪ ಸುಮ್ಮನೆ ಎದಕ್ಕೆ? ನಾನು ಮೂರು ಹೊತ್ತು ಕಾಲೇಜ್ಗೆ ಹೋಗವ ಬರವ, ಮನ್ಯಾಗ ಓದ್ಕೊಳವ, ಎಲ್ಲೇ ಅದನ್ನ ಓಡ್ಕೊಂತ ಕುಂದ್ರಕಾಕತಿ. ಬ್ಯಾಡ ಬೇಡ, ಮತ್ತೆ ಅದನ್ನ ತಂದ್ರೆ ಅದ್ರ ಕಡೆ ಲಕ್ಷ್ಯ ಹೋಗತ್ತಪ್ಪ ನಂಗೆ. ಹಂಗಂತೀಯನಪ್ಪ? ನಿಮ್ಮ ಅವ್ವ ಕೊಡ್ಸೋ ಇದ್ದಕ್ಕೆ ಇವತ್ತು ಕೇಳೋಣ ಅಂತ ಮಾಡಿದ್ದೆ.
ಇರ್ಲಿ ತಗೋರ್ಲಾ, ಪಾಪ ನಿಮ್ಮ ಅಪ್ಪ ಕೊಡ್ಸತಂತೆ.
ಅಲ್ಲವಾ, ಬೇಡ.
ಮತ್ತ ಹುಡುಗಂದು ಹೊಡಿತಿರ್ತಿ ಸೈಕಲ್ನ?
ಅದ ಒಂದು ರೌಂಡ್ ಅವಂದ ಇಸ್ಕೊಂಡು ಹೊಡೆದಿರ್ತೇನೆ, ಇಲ್ಲ ಅಟ್ಟ ಸಾಕು. ಮತ್ತು ನಾವು ಬೇರೆ ತಗೊಲೇನು? ಏ ಸುಮ್ಮನಿರವ, ಬೇಡ. ನಂದ ಇತ್ತಂದ್ರ ಹೊಳ್ಳ ಬಳ್ಳ ಅದನ್ನ ಆಡ್ಬೇಕು ಅನಸ್ತತಿ, ಅದನ್ನ ತೊಗೊಂಡು ಹೊಡ್ಕೊಂತ ಕುಂದ್ರಬೇಕು ಅನಸ್ತತಿ. ಓದಾಕೆಲ್ಲ ಲಕ್ಷ ಆಕತಿ. ಹಾಂ, ಬೇಡ. ಅದ ಅದ್ರ ಬದ್ಲಿ ಏನ ನಾವೀಗ ಇಲ್ಲಪ್ಪ ಅಂತಂದ್ರೆ ಓದ್ಕೊಂತ ಕುಂದಿರ್ತೀನಿ. ನನ್ನ ತಲೆಯಾಗ ದೊಡ್ಡ ಆಫೀಸರ್ ಆಗ್ಬೇಕು, ಇದೇ ಸುಖ ಹೋಗ್ಬೇಕು ಅನ್ನೋದ ನನ್ನ ತಲೆಯಾಗಿರೋದು.
ವಿದೇಶಕ್ಕ? ಹ್ಞೂ ಮಗನೇ, ಹೋಗಪ್ಪ, ಎಷ್ಟು ಓದ್ತಿ ಓದ್. ವಿದೇಶಕ್ಕೆ ಹೋಗ್ಬೇಕಂದ್ರ ಇಸಾ ಎಲ್ಲ ತಗೋಬೇಕಂತಲ್ಲ, ಇಸಾ ತಗೊಂಡಿಯಾ ಇಲ್ಲ?
ಏ ಹಂದಿ ಹಂದಿ ಗಿಡಮೂಳಿ, ಇಸಾ ಅಲ್ಲಲೇ, ವೀಸಾ.
ಎಂತದ ಒಂದ. ಹಾ, ಇಸಾನ ಪುಸಾನ ಸುಮ್ನಿರ್ರಿ, ನಾನು ಹೇಳಿದ್ದೆ ನಿಮ್ಗೆ ಅರ್ಥ ಆತಿಲ್ಲ ನಿಮ್ಗೆ, ಸುಮ್ನಿರ್ರಿ. ನಮ್ ಕತಿ ಆತಾಗ ಗೊತ್ತಿದ್ದಿಲ್ಲ. ಮೊನ್ನೆ ಇದು ಯಾರವ ತಗ ಇವ ರಮಣ್ಣ ಅನ್ನಕತ್ತಿದ್ದ, ಇಸ ಬೇಕು, ಅದಿದ್ರ ಅಷ್ಟ ಕಳಿಸ್ತಾರಂತ ನೋಡು ಅಂತೇಳಿ. ಅದಕ್ಕೆ ಅದನ್ನ ಮಾಡಿಸ್ಬಿಡ್ಲಾ? ಎಲ್ಲದ್ ಮಾಡ್ಸೋದು?
ಈಗ ಈಗ ಈ ಉಪಯೋಗ ಇಲ್ಲವಾ. ನಾನು ಓದಿ ನಾನು ಮುಗಿತೈತೆ ನೋಡು, ಅವಾಗ ಮಾಡಿಸ್ಕೊಂತೀನಿ. ತಲೆ ಕೆಡಿಸ್ಕೊಬೇಡ. ನಾ ಅದ್ರ ಬಗ್ಗೆ ಎಲ್ಲ ಮಾಹಿತಿ ತೊಗೊಂಡೇನಿ. ಈಗ ಸದ್ಯಕ್ಕೆ ನಂದೇನು ನಂದು ಓದೋದು ಒಂದೇ ಈಗ ನನಗಿರೋದು. ಪೂರ್ತಿ ನನ್ನ ಜಾಬ್ ಎಲ್ಲ ಮುಗಿಸ್ಬೇಕು ಅಂತ ಹೈಯರ್ ಸ್ಟಡಿಗೆ ಹೋಗ್ತೀನಿ.
ಹೈಯರ್ ಸ್ಟಡಿಯ ಯಪ್ಪ, ನಮ್ಗೆ ಅವೆಲ್ಲ ಅರ್ಥ ಆಗಲ್ಲ. ಓದ್, ಅದು ಎಷ್ಟು ಓದ್ತೀಯ ಓದ್, ರೊಕ್ಕ ಒಂದು ಕೊಡ್ತೇವೆ.
ಅದೆಲ್ಲ ಏನು ಬೇಡ, ಅಲ್ಲೇ ಇಲ್ಲೇ ಹೋಗಿ ಓದ್ಕೊಂತ ಕುಂದ್ರದೆಲ್ಲ ಏನು ಅವಶ್ಯಕತೆ ಇಲ್ಲ ಏನ, ಅದೆಲ್ಲ ಬೇಡ. ಇಲ್ಲೇ ಒಂದು 12ನೇತ್ತನೋ ಇಲ್ಲ ಒಂದು ಏನಾರ ನೌಕರಿ ತಗೊಳ್ಳೋ ಅಷ್ಟು ಓದಿದ್ರೆ ಸಾಕು. ಆತಪ್ಪ, ನೋಡೋಣ ತಡಿಯಪ್ಪ, ನಾನು ಓದ್ತೇನೆ ಈಗ ಸದ್ಯಕ್ಕೆ, ಆಮೇಲೆ ನೋಡೋಣ.
ಈಗ ಹಂಗನ್ಬಿಟ್ರೆ ಹೆಂಗ್ರಿ? ಮೊದ್ಲು ಅವ ಓದ್ಲಿ, ಅವನ ಆಸೆ ಏನೈತೆ ಅದನ್ನ ಇದು ಮಾಡ್ಲಿ. ಅದೇನೋ ಕಾಲು ಹಿಡ್ದು ಎಳ್ದಂಗಾಕತ್ತೆ ಅವ್ನ ತತ್ತಿ ಗೊತ್ತನ? ಪೀಡಾಗಿ ಓಡ್ತಾ ಇರೋ ಕುದುರಿದು ಕಾಲು ಹಿಡ್ದು ಎಳ್ದಂಗಾಕತಿ. ಅವ್ನ ತಲ್ಯಾಗ ಇದೇ ಸಿಕ್ಕೋಬೇಕು ಅಂತೇಳಿ ಓದ್ತಾ ಇರ್ತಾನ. ನೀವು ಹಿಂಗೆ ಕಳ್ಸಂಗಿಲ್ಲ ಅಂದ್ಬಿಟ್ರೆ ಮತ್ತೆ ಬಿಡು, ಹೆಂಗಾದ್ರೂ ಕಳ್ಸಂಗೆ ಇಲ್ಲ. ಮತ್ತೆ ಎದಕ್ಕೆ ನಾನು ಹೋಗ್ಬೇಕು ಹೋಗ್ಬೇಕಂತ ಅಷ್ಟು ಆಸೆ ಪಟ್ಕೋಬೇಕು? ಬೇಡ ಬೇಡ ಬಿಡು ಅಂದಂಗೆ ಅನ್ಸ್ಬಿಡಂಗಿಲ್ಲ ಅವಂಗ. ನೀವು ಸ್ವಲ್ಪ ಸುಮ್ಮನಿರ್ರಿ.
ಏನಪ್ಪ, ತಿಂತವ್ ಏನಾರ ಒಂದು ಹೇಳ್ಬಿಡ್ತಿ. ಈಗ ಅವ ಸೈಕಲ್ ಬ್ಯಾಡ ಅಂದಾನ ಏನ? ಹಾ, ನೀನು ಮತ್ತೆ ಕೊಡಿಸ್ಬೇಕಿತ್ತು ಅಂತೇಳಿ ರಾಗ ತೆಗಿಬೇಡ ಅಷ್ಟೇ.
ಬೇಡ ಅಂದ್ರೆ ಬಿಡ್ರಿ, ಮತ್ತೆ ನಾನದೇ ಯಾಕನ್ಲಿ.